ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ನಾಳೆಯಿಂದ England versus India test series ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಈ ಒಂದು ಸೀರೀಸಲ್ಲಿ ಭಾರತ ಇಂಗ್ಲೆಂಡ್ ವಿರುದ್ಧ ಟೋಟಲ್ ಆಗಿ 5 ಮ್ಯಾಚನ್ನು ಆಡ್ತಾ ಇದೆ. ಇಲ್ಲಿ ಫಸ್ಟ್ ಮ್ಯಾಚ್ ನಡೀತಾ ಇರ್ತಕ್ಕಂಥದ್ದು ಹೈದರಾಬಾದ್ನಲ್ಲಿ, ಸೆಕೆಂಡ್ ಮ್ಯಾಚ್ ಬಂದು ವಿಶಾಖಪಟ್ಟಣಂ, ಥರ್ಡ್ ಮ್ಯಾಚ್ ಬಂದು ರಾಜ್ಕೋಟಲ್ಲಿ, ನಾಲ್ಕನೇ ಮ್ಯಾಚ್ ಬಂದು ರಾಂಚಿಲಿ, ಹಾಗೆ ಲಾಸ್ಟ್ ಮ್ಯಾಚ್ ಬಂದು ಧರ್ಮಶಾಲಾದಲ್ಲಿ. ಹಾಗಾದರೆ ಈ ಒಂದು ಸೀರೀಸ್ಗೋಸ್ಕರ ಭಾರತ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದೆ, ಹಾಗೆ ನಾಳಿನ ಪಂದ್ಯಕ್ಕೆ ಭಾರತದ ಒಂದು ಪ್ಲೇಯಿಂಗ್ 11 ಏನಿರ್ತದೆ, ಹಾಗೆ ವಿರಾಟ್ ಕೊಹ್ಲಿ ಈ ಒಂದು ಸೀರೀಸಲ್ಲಿ ಫಸ್ಟ್ 2 ಮ್ಯಾಚ್ ಆಡ್ತಾ ಇಲ್ಲ due to some personal reason. Virat Kohli ಆಡದೇ ಇರೋದ್ ಕಾರಣ ಟೀಮ್ ಇಂಡಿಯಾ ಮೇಲೆ ಯಾವುದಾದ್ರೂ ಎಫೆಕ್ಟ್ ಅನ್ನೋದು ಆಗುತ್ತಾ, ಹಾಗೆ KL Rahul ನಾಳೆ ಟೀಮಲ್ಲಿ ಇರ್ತಾರ? ಸೊ ಟೀಮಲ್ಲಿ ಇರೋದಾದ್ರೆ ಬ್ಯಾಟ್ಸ್ಮನ್ ಆಗಿರ್ತಾರ ಅಥವಾ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿರ್ತಾರ, ಮತ್ತೆ ಭಾರತದ ಒಂದು ಬೌಲಿಂಗ್ ಅಟ್ಯಾಕ್ ಏನಿರುತ್ತೆ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ. ಮತ್ತೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. India vs England ನಾಳೆಯಿಂದ ಫಸ್ಟ್ ಮ್ಯಾಚ್ ಅನ್ನೋದು ಶುರುವಾಗ್ತಾ ಇದೆ. ಈ ಒಂದು ಮ್ಯಾಚ್ ನಡೀತಾ ಇರ್ತಕ್ಕಂಥದ್ದು ಹೈದರಾಬಾದ್ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ ಭಾರತೀಯ ಕಾಲಮಾನ 9 ಗಂಟೆಗೆ. ಸೊ ಇಲ್ಲಿ ಪಿಚ್ ಕಂಡೀಷನ್ ಬಗ್ಗೆ ಹೇಳೋದಾದ್ರೆ, ಪಿಚ್ ಕಂಡೀಷನ್ ಇದು batting friendly pitch plus spin friendly pitch, ಸ್ಪಿನ್ನರ್ಸ್ಗೆ ತುಂಬಾನೇ ಯೂಸ್ ಆಗುತ್ತೆ. ಆ ರೀಸನ್ನಿಂದ ಒಂದು ವೇಳೆ ಯಾವ ಟೀಮ್ ಟಾಸ್ ವಿನ್ ಆಗುತ್ತೋ 100% ಅವರು ಫಸ್ಟ್ ಬ್ಯಾಟ್ ಮಾಡೋದು ಕನ್ಫರ್ಮ್. ಹಾಗಾದರೆ ವೆದರ್ ರಿಪೋರ್ಟ್ ಏನು ಹೇಳ್ತಿದೆ ಅಂತಂದರೆ ಯಾವುದೇ ರೀತಿಯ ಮಳೆ ಗಾಳಿಯ ಭಯ ಬೇಡ. ಟೆಂಪ್ರೇಚರ್ ಅಪ್ ಟು 35, 36, 37ವರೆಗೂ ಕ್ರಾಸ್ ಆಗ್ಬೋದು ಅಂತ ರಿಪೋರ್ಟ್ಸ್ ಹೇಳ್ತಾ ಇದೆ. ಹಾಗಾದರೆ ಭಾರತದ ಒಂದು ಗೇಮ್ ಪ್ಲ್ಯಾನ್ ಏನು ಸ್ನೇಹಿತರೆ? ನಾಳಿನ ಪಂದ್ಯಕ್ಕೆ ಭಾರತದ ಒಂದು ಗೇಮ್ ಪ್ಲ್ಯಾನ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚೆ ಜಸ್ಟ್ ಒಂದ್ಸರಿ ಪ್ಲೇಯಿಂಗ್ 11 ನೋಡ್ಕೊಂಡ್ಬಿಡೋಣ. ಅಪ್ ಟು 99.9% ನಾನು ಹೇಳ್ತಕ್ಕಂಥದ್ದೇ ಪ್ಲೇಯಿಂಗ್ 11 ಇರುತ್ತೆ. ಮೇ ಬಿ 0.1% ಚೇಂಜ್ ಆಗ್ಬೋದು. ರೀಸನ್ ಇಷ್ಟೇ, ಪ್ಲೇಯರ್ಸ್ಗೇನಾದರೂ ಇಂಜುರಿ ಆದರೆ ಮಾತ್ರ. ಹಾಗಾದರೆ ಪ್ಲೇಯಿಂಗ್ 11 ನೋಡೋದಾದರೆ ಇಲ್ಲಿ ಇನ್ನಿಂಗ್ಸ್ ಓಪನರ್ಸ್ ಆಗಿ ರೋಹಿತ್ ಶರ್ಮಾ ಹಾಗೆ ಯಶಸ್ವಿ ಜೈಸ್ವಾಲ್ ಆಡ್ತಾರೆ. 1 ಡೌನಲ್ಲಿ ಶುಭ್ಮನ್ ಗಿಲ್, 2 ಡೌನಲ್ಲಿ ಬಂದು ಶ್ರೇಯಸ್ ಅಯ್ಯರ್ ಆಡ್ತಾರೆ ವಿರಾಟ್ ಕೊಹ್ಲಿ ಅವರ ಪ್ಲೇಸಲ್ಲಿ. ಇನ್ನು 3 ಡೌನಲ್ಲಿ ಬಂದು ನಮ್ಮ ಕನ್ನಡಿಗ KL Rahul. So ಸ್ನೇಹಿತರೆ, ಇದು ಏನಪ್ಪ ಅಂತಂದರೆ ಭಾರತದ ಟಾಪ್ 5 ಬ್ಯಾಟಿಂಗ್ ಆರ್ಡರ್. ಹಾಗಾದರೆ ವಿಕೆಟ್ ಕೀಪರ್ ಯಾರು? ಸೊ ವಿಕೆಟ್ ಕೀಪರ್ ಇಲ್ಲಿ KS Bharat ಆಡೋದು ಕನ್ಫರ್ಮ್. ಇಲ್ಲಿ ಇಶಾನ್ ಕಿಶನ್ ಬೆಟರ್ ಚಾಯ್ಸ್ ಆಗಿತ್ತು ನನಗೆ ಅನ್ಸಿದ ಪ್ರಕಾರ.
ಆದರೆ ಅಣ್ಣ ಬಾಂಡ್ಗೆ ಪನಿಷ್ಮೆಂಟ್ ಕೊಟ್ಟಿರೋದ್ರಿಂದ ಸೊ ಆ ಪ್ಲೇಸಲ್ಲಿ KS Bharat ಆಡ್ತಾ ಇದ್ದಾರೆ. ಸೊ ನಿಮಗೆ ಅನಿಸ್ಬೋದು ಇಶಾನ್ ಕಿಶನ್ಗೆ ಪನಿಷ್ಮೆಂಟ್ ಕೊಟ್ಟಿಲ್ಲ ಅಂತ, ಆದರೆ ಫ್ಯಾಕ್ಟ್ ಇದೇನೆ ಸ್ನೇಹಿತರೆ. ಇನ್ನು ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾರು ಅಂತ ನಾವು ನೋಡೋದಾದರೆ, ಇಲ್ಲಿ ನಾನು ಮುಂಚೆನೇ ಹೇಳಿದೆ, Indian pitch almost spin friendly pitches ಅಂತ. ಸೊ ಅದಕ್ಕೆ ಇವ್ರೇನು ಮಾಡ್ತಾರೆ ಅಂತಂದರೆ ಆರ್ ಅಶ್ವಿನ್, ಜಡೇಜಾ ಮತ್ತು ಅಕ್ಷರ್ ಪಟೇಲ್ನ ಆಡ್ಸ್ತಾರೆ. ಮೇ ಬಿ ಈ ಮೂರು ಜನ ಬೌಲರ್ಸ್ ಸಾಕು ಇಂಗ್ಲೆಂಡನ್ನು ಮಟ್ಟ ಹಾಕೋದಕ್ಕೆ. ಇನ್ನು ಮೀಡಿಯಂ ಪೇಸರ್ಸ್ ಆಗಿ ಬುಮ್ರಾ ಹಾಗೆ ಸಿರಾಜ್ ಆಡ್ತಾರೆ. ಇದು ಏನಪ್ಪ ಅಂತಂದರೆ ಭಾರತದ ಒಂದು ಪ್ಲೇಯಿಂಗ್ 11. ಹಾಗಾದರೆ ಈ ಒಂದು ಮ್ಯಾಚ್ಗೋಸ್ಕರ ಪರ್ಟಿಕ್ಯುಲರ್ ಆಗಿ ಇಂಡಿಯನ್ ಕ್ರಿಕೆಟ್ ಟೀಮ್ನ ಗೇಮ್ ಪ್ಲ್ಯಾನ್ ಏನು ಅಂತಂದರೆ, ಒಂದು ವೇಳೆ ಟಾಸ್ ವಿನ್ ಆಯಿತು ಅಂತಂದರೆ ಫಸ್ಟ್ ಬ್ಯಾಟಿಂಗ್ ಮಾಡೋದೇ ಇವರ ಒಂದು ಗೇಮ್ ಪ್ಲ್ಯಾನ್. ಯಾಕೆ ಅಂತಂದರೆ ಈ ಒಂದು ರೀಸೆಂಟ್ ಮ್ಯಾಚನ್ನು ನಾವು ನೋಡಿದಾಗ first day, second day, third ಡೇಲೆ match ಎಲ್ಲ ಮುಗ್ದು ಹೋಗ್ತಾ ಇದೆ. ಈ ಒಂದು ಫೋರ್ತ್ ಡೇಗೆ ಹೋಗೋ ಮ್ಯಾಚ್ ಅಂತೂ ವೆರಿ ರೇರು. ಸೊ ಅದರಲ್ಲಿ ಈ ಫಸ್ಟು ಮತ್ತು ಸೆಕೆಂಡ್ ಡೇಲಿ ಪಿಚ್ ಕಂಡೀಷನ್ ನಾರ್ಮಲ್ ಆಗಿರುತ್ತೆ. ಈ ಥರ್ಡ್ ಡೇಯಿಂದ ಏನಾಗುತ್ತೆ ಅಂತಂದರೆ ಪಿಚ್ಚಲ್ಲಿ ಕ್ರ್ಯಾಕ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಪಿಚ್ ಮೇಲೆ ಗ್ರಾಸ್ ತುಂಬ ಬಿಟ್ಟಿದೆ, ಕ್ರ್ಯಾಕ್ಸ್ ಬರೋದಿಲ್ಲ. ಯಾವಾಗ ಗ್ರಾಸ್ ಕಟ್ ಮಾಡ್ತಾರೆ ಪೂರ್ತಿ, ಅಲ್ಲಿ ಕ್ರ್ಯಾಕ್ಸ್ ಅನ್ನೋದು ಶುರು ಆಗುತ್ತೆ. ಸೊ ಕ್ರ್ಯಾಕ್ ಆದಾಗ ಸ್ಪಿನ್ನರ್ಸ್ಗೆ ತುಂಬಾ ಅಡ್ವಾಂಟೇಜ್ ಇರುತ್ತೆ. ಈ ರೀಸನಿಂದ ನಮ್ಮ ಇಂಡಿಯನ್ಸ್ ಟಾಸ್ ವಿನ್ ಆದರೆ 100% ಬ್ಯಾಟಿಂಗ್ ಚೂಸ್ ಮಾಡ್ಕೊಳ್ತಾರೆ. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಗೇಮ್ ಪ್ಲಾನ್ ಏನು ಅಂತಂದರೆ ಜೇಮ್ಸ್ ಆಂಡರ್ಸನ್ ಹಾಗೆ ಮಾರ್ಕ್ ವುಡ್ ಅಟ್ಯಾಕನ್ನು ಸೊ ಯಾವ ಥರ ಫೇಸ್ ಮಾಡ್ತಾರೆ ಅಂತಕ್ಕಂಥದ್ದು. ಇಲ್ಲಿ ಜೇಮ್ಸ್ ಆಂಡರ್ಸನ್ ಎಷ್ಟು ಒಳ್ಳೆ ಬೌಲರ್ ಅಂತ ನಮ್ಗೆ ತಿಳಿದಿರ್ತಕ್ಕಂಥದ್ದೇ. ಸೊ ಅಟ್ ಪ್ರೆಸೆಂಟ್ ಈಗ ಆ್ಯಕ್ಟಿವ್ ಇರ್ತಕ್ಕಂಥ ಬೌಲರ್ಸಲ್ಲಿ highest wicket taker James Anderson. So ರೀಸನಿಂದ almost ನೋಡ್ಕೊಂಡು ಆಡಬೇಕಾಗುತ್ತೆ. ಸೊ ನನಗನ್ಸಿದ ಪ್ರಕಾರ ಇಲ್ಲಿ ಶ್ರೇಯಸ್ ಅಯ್ಯರ್ ಹಾಗೆ KL Rahul ಸ್ವಲ್ಪ ಡಿಫೆನ್ಸಿವ್ ಆಡ್ತಾರೆ ಅನ್ನೋದು. ಸೊ ರೋಹಿತ್ ಶರ್ಮಾ ನೋಡಬೇಕು ಇನ್ನು ಯಾವ ಥರ ಮಾಡ್ತಾರೆ ಅಂತ. ನನಗೆ ಯಶಸ್ವಿ ಜೈಸ್ವಾಲ್ ಬಗ್ಗೆ ಅಷ್ಟೊಂದು ಹೋಪ್ ಇಲ್ಲ. ಶುಭ್ಮನ್ ಗಿಲ್ ಚೆನ್ನಾಗಿ ಆಡ್ಕೊಡ್ತಾರೆ. ಇದು ಒಂದು ಆಯಿತು ಅಂತಂದರೆ, ಇನ್ನು ಸ್ಪಿನ್ನರ್ಸನ್ನು ಯಾವ ಥರ ಯೂಸ್ ಮಾಡ್ಕೊಳ್ತಾರೆ ಅಂತಂದು ಮತ್ತೊಂದು ಗೇಮ್ ಪ್ಲ್ಯಾನು. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಇಂಗ್ಲೆಂಡ್ನ ಒಂದು ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳನ್ನು ಸೊ ನಮ್ಮ ಸ್ಪಿನ್ನರ್ಸ್ ಯಾವ ಥರ ಕಟ್ ಹಾಕ್ತಾರೆ ಅಂತಕ್ಕಂಥದ್ದೇ ಸೊ ಒಂದು ಯೋಚನೆ ಮಾಡಬೇಕಾಗುತ್ತೆ. ಸೊ ಇದು ಏನಪ್ಪ ಅಂತಂದರೆ ಭಾರತದ ಒಂದು game plan. So medium pacers ಬಗ್ಗೆ ಸ್ವಲ್ಪ ಪ್ಲ್ಯಾನ್ ಇರುತ್ತೆ, ಆದರೆ ಮೇಯ್ನ್ ಫೋಕಸ್ ಎಲ್ಲ ಆಲ್ಮೋಸ್ಟ್ ಸ್ಪಿನ್ನರ್ಸ್ ಮೇಲೇ ಇರುತ್ತೆ. ಹಾಗಾದರೆ ಈ ಮ್ಯಾಚ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್.